ಈ ಶ್ರಾವಣ ಲಗ್ನದ ಶ್ರಾವಣ ಮಾಸದ ಸಿಂಹರಾಶಿಯವರಿಗೆ ಯಾವ ರೀತಿಯಾಗಿ ಫಲಾಫಲಗಳಿದ್ದಾವೆ ಅಂತ ನೋಡೋಣ ಬನ್ನಿ. ಬುಧ ಮತ್ತೆ ಗುರು ಸಿಂಹ ಮತ್ತೆ ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡಿ ಈ ಗುರು ವೃಷಭ ಮಿತ್ತ ಮಿಥುನ ರಾಶಿಯವರಿಗೆ ಪ್ರಭಾವವನ್ನು ಬೀರ್ತಾರೆ. ಹಾಗೆ ಶನಿ ಮೀನರಾಶಿಯಲ್ಲಿದ್ದು ಕುಂಭರಾಶಿಯವರಿಗೆ ಪ್ರಭಾವವನ್ನು ಬೀರ್ತಾ ಇದ್ದಾರೆ. ನಿಮ್ಮ ವೃತ್ತಿ ಜೀವನದಲ್ಲಿ ಹೊಸ ಅವಕಾಶಗಳು ತುಂಬ ಚೆನ್ನಾಗಿ ಬರುತ್ತವೆ. ಅನಗತ್ಯವಾಗಿರ್ತಕ್ಕಂಥ ಅಪಾಯಗಳನ್ನು ನೀವು ಮೈ ಮೇಲೆ ಎಳ್ಕೊಂಡಂಗೆ ಆಗುತ್ತೆ. ನೀವೇನಾದರೂ ಸಾಲ ಕೊಟ್ಟಿದ್ದೇ ಆಗಲಿ, ತಗೊಂಡಿದ್ದೇ ಆಗಲಿ, ಅಥವಾ ಅನಗತ್ಯವಾದ ಖರ್ಚುಗಳನ್ನು ನೀವು ಎಳ್ಕೊಂಡು ಮಾಡ್ತೀವಿ ಅಂತ ಅನ್ನೋದಾದರೆ ದಯಮಾಡಿ ಆ ಕೆಲಸವನ್ನು ಮಾಡಬೇಡಿ. ನಾವು ಈ ಶಾರ್ಟ್ ಟೈಮಲ್ಲಿ ಹಣ ಹೂಡ್ಬಿಟ್ರೆ ನಂಗೆ ಬಂದ್ಬಿಡುತ್ತೆ, ಇಲ್ಲ ಹಾಕಿದ್ರೆ ನನಗೆ ಹೂಡಿಕೆ ಮಾಡಿದ್ರೆ ನನಗೆ ಹಣ ಬಂದ್ಬಿಡುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಿರಲ್ಲ, ಅದು ಮಾಡೋಕ್ಕೆ ಹೋಗಬೇಡಿ. ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವಥೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕರಿಗೆ nrukesari astro ಸ್ವಾಗತವನ್ನು ಕೋರುತ್ತಾ, ನನ್ನ ಆರಾಧ್ಯ ದೈವವಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರು ಎಲ್ಲರಿಗೂ ಆರೋಗ್ಯವನ್ನು ಎಲ್ಲರಿಗೂ ದಯಪಾಲಿಸಲಿ ಅಂತ ಪ್ರಾರ್ಥನೆಯನ್ನು ಮಾಡುತ್ತಾ, ಈ ಶ್ರಾವಣ ಲಗ್ನದ ಶ್ರಾವಣ ಮಾಸದ ಸಿಂಹರಾಶಿಯವರಿಗೆ ಯಾವ ರೀತಿಯಾಗಿ ಫಲಾಫಲಗಳಿದ್ದಾವೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಗ್ರಹ ಗ್ರಹಗತಿಗಳು ಯಾವ ಎಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಅಂತ ನೋಡೋದಾದರೆ, ಬುಧ ಮತ್ತೆ ಗುರು ಸಿಂಹ ಮತ್ತೆ ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡಿ ಈ ಗುರು ವೃಷಭ ಮಿತ್ತ ಮಿಥುನ ರಾಶಿಯವರಿಗೆ ಪ್ರಭಾವವನ್ನು ಬೀರ್ತಾರೆ. ಹಾಗೆ ಶನಿ ಮೀನರಾಶಿಯಲ್ಲಿದ್ದು ಕುಂಭರಾಶಿಯವರಿಗೆ ಪ್ರಭಾವವನ್ನು ಬೀರ್ತಾ ಇದ್ದಾರೆ. ಹಾಗಿದ್ದಾರೆ ಈ ಫಲಾಫಲಗಳನ್ನು ಹೇಗಿದ್ದಾವೆ ಅಂತ ನಾವು ವಿಮರ್ಶೆ ಮಾಡಲಾಗಿ, ನೀವು ಈ ತಿಂಗಳು ಕೆಲವು ಸವಾಲುಗಳನ್ನು ಎದುರಿಸಬೇಕಾಗತ್ತೆ. ಏನು ಸವಾಲುಗಳು? ನಿಮ್ಮ ವೃತ್ತಿ ಜೀವನದಲ್ಲಿ ಹೊಸ ಅವಕಾಶಗಳು ತುಂಬ ಚೆನ್ನಾಗಿ ಬರುತ್ತವೆ. ನಿಮ್ಮ ವೃತ್ತಿ ಏನು ಮಾಡ್ತಾ ಇದ್ದೀರೋ ಹೊಸ ಹೊಸ ಕೆಲಸಗಳು, ಅಥವಾ ನೀವೇನಾದರೂ ಹೊಸ ಕೆಲಸ ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ರೆ ಅದರ ಅವಕಾಶಗಳು ನಿಮಗೆ ಈ ಸಾಲಿ ತುಂಬ ಚೆನ್ನಾಗಿ ಸಿಗುತ್ತೆ. ಸಿಂಹರಾಶಿಯವರಿಗೆ ಸ್ವಲ್ಪ ಆರ್ಥಿಕವಾಗಿ ಜಾಗರೂಕತೆಯಾಗಿರಿ. ಏನು ನೀವು ಆರಾಮಾಗಿದ್ಬಿಟ್ರೆ ನಿಮಗೇನು ತೊಂದರೆ ಮಾಡಲ್ಲ. ಹೂಡಿಕೆಗಳನ್ನು ಮಾಡ್ತಕ್ಕಂಥದ್ದು, ಸಾಲಗಳನ್ನು ಕೊಡ್ತಕ್ಕಂಥದ್ದು, ಸಾಲವನ್ನು ಮಾಡ್ತಕ್ಕಂಥದ್ದು ಈ ತಿಂಗಳು ನೀವು ಸ್ವಲ್ಪ ಅವಾಯ್ಡ್ ಮಾಡಿ ಅದನ್ನು. ಯಾಕೆಂದರೆ ಅನಗತ್ಯವಾಗಿರ್ತಕ್ಕಂಥ ಅಪಾಯಗಳನ್ನು ನೀವು ಮೈ ಮೇಲೆ ಎಳ್ಕೊಂಡಂಗೆ ಆಗುತ್ತೆ. ನೀವೇನಾದರೂ ಸಾಲ ಕೊಟ್ಟಿದ್ದೇ ಆಗಲಿ, ತಗೊಂಡಿದ್ದೇ ಆಗಲಿ, ಅಥವಾ ಅನಗತ್ಯವಾದ ಖರ್ಚುಗಳನ್ನು ನೀವು ಎಳ್ಕೊಂಡು ಮಾಡ್ತೀವಿ ಅಂತ ಅನ್ನೋದಾದರೆ ಅನಗತ್ಯವಾಗಿ ಅಪಾಯಗಳನ್ನು ನೀವು ಮೈ ಮೇಲೆ ಎಳ್ಕೊಂಡಂಗೆ ಆಗುತ್ತೆ. ದಯಮಾಡಿ ಆ ಕೆಲಸವನ್ನು ಮಾಡಬೇಡಿ. ಅಲ್ಪಾವಧಿಯಕ್ಕಾಗಿ ಏನಪ್ಪ ಅಂದರೆ ಇನ್ನೊಂದು ಶಾರ್ಟ್ ಟೈಮ್ ಏನಂತೀವಿ ನಾವು, ಈ ಶಾರ್ಟ್ ಟೈಮಲ್ಲಿ ಹಣ ಹೂಡ್ಬಿಟ್ರೆ ನಂಗೆ ಬಂದ್ಬಿಡುತ್ತೆ, ಇಲ್ಲ ಹಾಕಿದ್ರೆ ನನಗೆ ಹೂಡಿಕೆ ಮಾಡಿದ್ರೆ ನನಗೆ ಹಣ ಬಂದ್ಬಿಡುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಿರಲ್ಲ, ಅದು ಮಾಡೋಕ್ಕೆ ಹೋಗಬೇಡಿ. ಅನಗತ್ಯವಾಗಿ ನೀವು ಇದನ್ನು ಯೋಚನೆ ಮಾಡಿದಷ್ಟು ನಿಮಗೆ ಅದರ ಫಲಾಫಲಗಳು ಸಿಕ್ಕೋದಿಲ್ಲ. ಮತ್ತು ಸಿಂಹರಾಶಿಯವರಿಗೆ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕಾಗತ್ತೆ. ಯಾಕೆಂದರೆ ಆರೋಗ್ಯ ಸ್ವಲ್ಪ ನಿಮಗೆ ಈ ತಿಂಗಳಲ್ಲಿ ಅಷ್ಟೊಂದು ಸಮಂಜಸವಾಗಿಲ್ಲ ಅಂತ ಹೇಳ್ಬಹುದು. ಹಾಗಿದ್ದಾಗ ಏನು ಮಾಡಬೇಕಪ್ಪ?
ಆರೋಗ್ಯಕರವಾದ ಜೀವನವನ್ನು ರೂಢಿಸ್ಕೊಬೇಕಾಗತ್ತೆ. ಅತ್ಯಂತ ಜಾಗರೂಕತೆಯಿಂದ ಇರಬೇಕಾಗತ್ತೆ. ಸಂವಹನ, ವಾಕ್, ಮಾತು ಅಂತ ಕರಿತೀವಿ. ಮಾತಾಡಬೇಕಾದ್ರೆ ಸ್ವಲ್ಪ ಜಾಗರೂಕತೆಯಿಂದ ಮಾತಾಡಿ. ಯಾರಿಗೂ ಮಾತು ಕೊಟ್ಟು ತಗಲಾಕೊಂಬೇಡಿ. ಆಮೇಲೆ ಮಾತು ಕೊಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿಕೊಡಿ. ಏನಾದರೂ ಯಾವುದೇ ವಿಚಾರ ಕೌಟುಂಬಿಕವಾಗಿರಬಹುದು, ಎಲ್ಲೇ ಆಗಿರಬಹುದು, ಮಾತು ಕೊಡಬೇಕಾದ್ರೆ ಸ್ವಲ್ಪ ಜಾಗರೂಕತೆಯಿಂದ ಕೊಡಿ. ಈ ತಿಂಗಳು ನಿಮಗೆ ಶುಭವಾಗುತ್ತೆ. ಇನ್ನೂ ಹೆಚ್ಚಿನ ನಿಮಗೆ ಪರಿಹಾರ ಬೇಕು, ನಮಗೆ ಈ ಮಾಸದಲ್ಲಿ ಶ್ರಾವಣ ಲಗ್ನದಲ್ಲಿ ಪರಿಹಾರ ಬೇಕು ಅಂತಂದರೆ ಶ್ರಾವಣ ಲಗ್ನ, ಶ್ರಾವಣ ಮಾಸ ವಿಶೇಷವಾಗಿ ಶಿವನ ಮತ್ತು ವಿಷ್ಣುವಿನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ನೀವು ಶನಿವಾರದ ದಿವಸ ಆಂಜನೇಯ ಸ್ವಾಮಿಯವರಿಗೆ, ಯಾಕೆ ಶನಿ ಪ್ರಭಾವ ಇರೋದ್ರಿಂದ ಆಂಜನೇಯ ಸ್ವಾಮಿಯವರಿಗೆ ಪ್ರಾರ್ಥನೆಯನ್ನು ಮಾಡಿ ವಿಳೆದೆಲೆ ಹಾರವನ್ನು ಮನೆಯಲ್ಲಿ ನಿಮ್ಮ ತಾಯಿ ಮಡದಿ ಯಾರಿದ್ರು ಹೇಳಿ ಹೆಣ್ಣು ಮಕ್ಕಳಿಗೆ ವಿಳೆದೆಲೆ ಹಾರವನ್ನು ಮಾಡಿ, ಅಂದರೆ ಆಂಜನೇಯ ಸ್ವಾಮಿಯವರಿಗೆ ಹಾಲನ್ನು ಸಮರ್ಪಣೆ ಮಾಡಿ ವಿಳೆದೆಲೆ ಹಾರವನ್ನು ಹಾಕಿ ಆ ಆಂಜನೇಯನ ಕೃಪಾ ಕಟಾಕ್ಷದಿಂದ ಈ ತಿಂಗಳು ಅಂದರೆ ಶ್ರಾವಣ ತಿಂಗಳಲ್ಲಿ ಅತಿ ಹೆಚ್ಚಿನವಾದಂಥ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ತೀರಿ. ಫಲಗಳು ಸಿಗ್ತವೆ ಆಂಜನೇಯ ಸ್ವಾಮಿಯ ಅನುಗ್ರಹದಿಂದ. ಎಲ್ರಿಗೂ ಶುಭವಾಗಲಿ. ಶುಭಮಸ್ತು.